ವಿಜಯವಾಣಿಯ ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ. ವೀಕ್ಷಕರೇ, ಇವತ್ತು ನಾನು ನಿಮಗೊಂದು ಸ್ಪೆಷಲ್ ಜಾಗವನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕಿದ್ದೇನೆ. ಏನಂತ ಹೇಳಿದರೆ, ಸ್ಕಿನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ, ಒಂದು ವರ್ಷದಲ್ಲಿ ವೆದರ್ ಚೇಂಜ್ ಆದಾಗೆ ನಿಮಗೆ ರ್ಯಾಷಸ್, ಫಂಗಲ್ ಇನ್ಫೆಕ್ಷನ್ಸು ಅಥವಾ ಸಾಕಷ್ಟು ಏಜಿಂಗ್ ಪ್ರಾಬ್ಲಮ್ ಅಥವಾ ಈ ರಿಂಕಲ್ಸ್ ಬರೋದು ಎಲ್ಲವೂ ಕೂಡ ನಿಮ್ಮನ್ನು ಕಾಡ್ತಾ ಇರತ್ತೆ. ಹೇಗಿದ್ರಿಂದ ಹೊರಗೆ ಬರೋದು ಅನ್ನೋ ಒಂದು ಡೌಟ್ ಕೂಡ ನಿಮ್ಮಲ್ಲಿರುತ್ತೆ. ಇಲ್ಲಿ ಈ ಒಂದು ಸಮಸ್ಯೆ ನಿಮ್ಮನ್ನು ಕೂಡ ಕಾಡ್ತಾ ಇದ್ರೆ ಇನ್ನು ಮುಂದೆ ಚಿಂತೆನೇ ಬೇಡ. ಯಾಕಂತ ಹೇಳಿದ್ರೆ, JP ನಗರದ 24th main road, ಅಂದರೆ ನಂದಿನಿ ಹೋಟೆಲ್ ಲೇನ್ನಲ್ಲೇ ಒಂದು Sapphire Skin and Aesthetic Clinic ಅಂತ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿವತ್ತು ಈ ಹಾಸ್ಪಿಟಲ್ನಲ್ಲಿ ಇದ್ದೇನೆ. ಸೊ ಇಲ್ಲಿ ಕ್ಲಿನಿಕಲ್ ಮತ್ತು ಆಸ್ಥೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳಿದರೆ, ಕ್ಲಿನಿಕಲಲ್ಲಿ ನಿಮಗೆ ಏನು ಫಂಗಲ್ ಇನ್ಫೆಕ್ಷನ್ಸು, ಸ್ಕಿನ್ ರ್ಯಾಷಸ್ಸು, ಸ್ಕಿನ್ನಲ್ಲಿ ಇರುವಂತಹ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಇಲ್ಲಿ ಸೊಲ್ಯೂಷನನ್ನು ಕೊಡ್ತಾರೆ. ಜೊತೆಗೆ ಮತ್ತೊಂದು ಸ್ಕಿನ್ ಲೈಟ್ನಿಂಗ್ ಆಗಿರ್ಬೋದು, ಪಿಂಪಲ್ ರಿಡಕ್ಷನ್, ಜೊತೆಗೆ ಹೇಗೆ ಇಲ್ಲಿ ಸರ್ವಿಸನ್ನು ಕೊಡ್ತಾರೆ, ಎಲ್ಲದ್ರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ಇವತ್ತು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ವೀಕ್ಷಕರೇ, ಸಫೈರ್ ಸ್ಕಿನ್ ಅಂಡ್ ಆಸ್ಥೆಟಿಕ್ ಕ್ಲಿನಿಕ್ಸ್ನ ಡಾಕ್ಟರ್ ಶೀಲಾವತಿ ಅವರು ನಮ್ಮ ಜೊತೆಗಿದ್ದಾರೆ. MBBS, DVD dermatology and ಕಾಸ್ಮಾಟಾಲಜಿಯನ್ನು complete ಮಾಡಿದ್ದಾರೆ. ಜೊತೆಗೆ ಈ ಫೀಲ್ಡ್ನಲ್ಲಿ 16 ವರ್ಷಗಳ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದ್ದು. ಸೊ ನಾನು ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ. Hello ma'am, ಹೇಗಿದ್ದೀರಿ?
hello hello, ಚೆನ್ನಾಗಿದ್ದೀನಿ.
ಓಕೆ ಮ್ಯಾಮ್, ಹೇಳಿ, ನಿಮ್ಮ ಹಾಸ್ಪಿಟಲಲ್ಲಿ ಎಷ್ಟು ಡಾಕ್ಟರ್ಸ್ ಇದ್ದಾರೆ, ಏನೆಲ್ಲ ಟ್ರೀಟ್ಮೆಂಟ್ಸ್ ನಡೆಯುತ್ತೆ ಹಾಸ್ಪಿಟಲ್ನಲ್ಲಿ, ಏನೆಲ್ಲ?
ಯಾ, ನಮಸ್ಕಾರ ವೀಕ್ಷಕರೇ. ನಾನು ಡಾಕ್ಟರ್ ಶೀಲಾವತಿ ನಟರಾಜ್ ಅಂತ ಹೇಳಿ ಕಾಸ್ಮೆಟಾಲಜಿ ಆ್ಯಂಡ್ ಡರ್ಮಟಾಲಜಿ ಪ್ರಾಕ್ಟೀಸಲ್ಲಿ 16 ವರ್ಷ ಕಾಲ ತೊಡಗಿದ್ದೇನೆ. ನಮ್ಮಲ್ಲಿ ಬೇಸಿಕಲಿ ಲೈಕ್ ಎಲ್ಲ ಥರದ ವಿವಿಧವಾದ ಚರ್ಮ ರೋಗಗಳ ಎಲ್ಲಾನು ಕ್ಲಿನಿಕಲಿ ಮತ್ತು ಕಾಸ್ಮೆಟಾಲಜಿ ಟ್ರೀಟ್ಮೆಂಟ್ಸ್ ಎರಡನ್ನೂ ಕೂಡ ನಾವು ಇಲ್ಲಿ ಮಾಡುತ್ತೇವೆ. ಬೇಸಿಕಲಿ ಲೈಕ್ ಇವಾಗ ಸೋರಿಯಾಸಿಸ್ ಆಗಿರ್ಬೋದು, ವಿಟಲಿಗೋ ಆಗಿರ್ಬೋದು, ಲೈಕನ್ ಪ್ಲೇನಸ್ ಅಂತ ಹೇಳ್ತಾರೆ, ಫಂಗಲ್ ಇನ್ಫೆಕ್ಷನ್ಸ್, ಅಲರ್ಜೀಸ್ ಮತ್ತು ಅರ್ಟಿಕೇರಿಯಾ ಪ್ರಾಬ್ಲಮ್ಸ್, ಇದು ಈ ಪ್ರಕಾರವಾಗೂ ಕೂಡ ನಮ್ಮಲ್ಲಿ ಪೇಷಂಟ್ಸ್ ಬರ್ತಾರೆ. ಆಮೇಲೆ ಲೈಕ್ ಮುಖ್ಯವಾಗಿ ಲೈಕ್ ಈ ಕಾಲದಲ್ಲಿ ಲೈಕ್ ಆ್ಯಕ್ಚುಲಿ ಕಾಸ್ಮೆಟಾಲಜಿ ಟ್ರೀಟ್ಮೆಂಟ್ಸು ತುಂಬ ಮುಂದೂಡಿದೆ. ಅದರಲ್ಲಿ ನಾವು ಮಾಡುವ ಟ್ರೀಟ್ಮೆಂಟು ಆ್ಯಕ್ನಿ ಟ್ರೀಟ್ಮೆಂಟ್ಸ್ ಅಂತ ಮಾಡ್ತೀವಿ, ಮತ್ತು ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ಸ್ ಅಂತ ಮಾಡ್ತೀವಿ, ಮತ್ತು whitening treatments, even pre bridal packages ಕೂಡ ಇಲ್ಲಿ ಮಾಡ್ತೀವಿ. ಮತ್ತು ಏರ್ ಫಾಲ್ ಟ್ರೀಟ್ಮೆಂಟ್ಸು ಇವಾಗ ಇತ್ತೀಚಿನ ದಿನಗಳಲ್ಲಿ ಇವಾಗ ಮೋರ್ ದೆನ್ 18 ವರ್ಷಕ್ಕೆ, 18 ಇಯರ್ಸಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ ಹೇರ್ ಫಾಲು. ಸೊ ಅದಕ್ಕೆ ಕೂಡ PRP treatments, ಎಲ್ಲ ಥರದ ಕಾಸ್ಮೆಟಾಲಜಿ ಟ್ರೀಟ್ಮೆಂಟ್ಸು ಕೂಡ ನಾವು ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಮಾಡಲಾಗಿದೆ. ಮತ್ತು ನನ್ನಲ್ಲಿ ಮೂರು ಡರ್ಮಟಾಲಜಿಸ್ಟು ಮತ್ತು ನಾಲ್ಕು ಟೆಕ್ನಿಷಿಯನ್ಸು ಮತ್ತು ರಿಸೆಪ್ಷನಿಸ್ಟು ಮತ್ತು ಫಾರ್ಮಸಿ ಎಲ್ಲ ಕೂಡ ಒಂದೇ ಸಂಸ್ಥೆಯಲ್ಲಿ ಇರುವುದರಿಂದ ನಿಮಗೂ ಕೂಡ ಆ್ಯಸ್ ಎ ಪೇಷಂಟ್ಸ್ಗೆ ನಿಮಗೂ ಅನುಕೂಲವಾಗುತ್ತದೆ. ಬನ್ನಿ, ತೋರಿಸ್ತೀನಿ ಎಲ್ಲ ಕಡೆ. So this is my I am the person Doctor Sheela Nataraj, dermatology ಮತ್ತು ಕಾಸ್ಮೆಟಾಲಜಿ. ಇದು ನಮ್ಮ ಹಸ್ಬೆಂಡು ಕೂಡ, ಅವರು ಕಾರ್ಡಿಯಾಲಜಿ. ಅವರೂ ಈವ್ನಿಂಗ್ ಟೈಮ್ ಪ್ರಾಕ್ಟೀಸ್ ಮಾಡ್ತಾರೆ. ಅವರು ಜಯದೇವಾಗೆ ಹೊರಡ್ತಾರೆ. ಮತ್ತು ಗೋಪಾಲ್ ರಾಜ್ ಅಂತ ಹೇಳಿ ಪ್ಲಾಸ್ಟಿಕ್ ಸರ್ಜನ್. ಇವಾಗ ಯಾರಾದ್ರೂ ಇಯರ್ ಲೋಬ್ ರಿಪೇರು, ಲೈಪೋಮಾ ಮತ್ತು ಚಿಕ್ಕ ಚಿಕ್ಕ ಸ್ಕಿನ್ ಪ್ರಾಬ್ಲಮ್ ಸರ್ಜರೀಸು ಮತ್ತು ಇಯರ್ ಲೋಬ್ಗೆ ಅಂಥ ಸರ್ಜರೀಸ್ಗೆಲ್ಲನೂ ಡಾಕ್ಟರ್ ಗೋಪಾಲ್ ರಾಜ್ ಅಂತ ಬರ್ತಾರೆ. ಮತ್ತು ಇಬ್ಬರು ಡರ್ಮಟಾಲಜಿ ಡಾಕ್ಟರ್ಸು ಕೂಡ ನಮ್ಮಲ್ಲಿ ಕೂಡ ತೊಡಗಿದ್ದಾರೆ. ಇದು ನಮ್ಮ ಹೈಡ್ರಾಫೇಶಿಯಲ್ ರೂಮು. ಹೈಡ್ರಾಫೇಶಿಯಲ್ ಬಂದು ಲೈಕ್ ಬೇಸಿಕಲಿ ನಾವು ಡ್ರೈ, ಡಲ್ ಮತ್ತು ಸ್ಕಿನ್ ವೈಟ್ನಿಂಗ್ ಲುಕ್ಗೆ ಕೂಡ ಮಾಡ್ತೀವಿ. ಮಿನಿಮಮ್ ಲೈಕ್ ಇವನ್ ಒನ್ ಸೆಷನಲ್ಲಿ ಕೂಡ you can see around like 40-56% results ಕೂಡ ಸಿಗುತ್ತೆ. ಅರೌಂಡ್ 2-3 ಸೆಷನ್ಸ್ ತೊಗೊಂಡ್ರೆ you can see a very good glassy skin and the patient also will feel very happy. ಒಂದು ಸಿಟ್ಟಿಂಗಲ್ಲಿ ಲೈಕ್ ಇವನ್ ಲೈಕ್ ನಿಮ್ಗೆ ಇಮಿಡಿಯೇಟ್ ಲೈಕ್ ಏನಾದ್ರು ಮ್ಯಾರೇಜಸ್ಗೆ ಹೋಗಬೇಕು, ವೆಡ್ಡಿಂಗ್ ಹೋಗಬೇಕು ಮತ್ತು you can't have any options. So hydra is something which face like we won't touch through the hands, we do it with the machine. ಇದು like it is having a ultrasonic waves ಮತ್ತು ವಿಟಮಿನ್ ಸಿ ಸೀರಮ್ಸ್ ಮತ್ತು ವೈಟ್ನಿಂಗ್ ಸೀರಮ್ಸ್ ಕೂಡ ಇನ್ಫ್ಯೂಸ್ ಆಗುತ್ತೆ ಇದರಲ್ಲಿ. ಮತ್ತು we get the rejuvenation ಮತ್ತು ಟೈಟ್ನಿಂಗ್ ಲುಕ್ ಕೂಡ ಕೊಡುತ್ತೆ. ಮಂತ್ಲಿ ಒನ್ಸ್ ಕೂಡ ಬಂದು ಇದನ್ನು ಮಾಡಿಸ್ಕೋಬೋದು, around 4 to 6 sessions of treatment. Hello ma'am Indumathi, like ನೀವು ಹೈಡ್ರಾಫೇಶಿಯಲ್ ಮಾಡಿಸ್ಕೊಂಡ್ರಲ್ಲ, are you been happy?
Yeah, exactly ma'am, ತುಂಬ ಗ್ಲೋ ಬಂದಿದೆ.
Next ಎಲ್ಲ ಎವ್ರಿಥಿಂಗ್ is fine. ಮತ್ತು ಬೇರೆ ಏನಾದರೂ ಕನ್ಸರ್ನ್ಸ್ ಇದೆಯಾ ನಿಮಗೆ?
ಮ್ಯಾಮ್, ನನಗೆ ಇದು ಡಬಲ್ ಚಿನ್ ಇದೆ.
ಹ್ಞೂ ಹ್ಞೂ
ಡಾಕ್ಟ್ರು ಬೇರೆ ಡಾಕ್ಟ್ರಿಗೆ ಸಜೆಸ್ಟ್ ಮಾಡಿದರು, ಇಂಜೆಕ್ಷನ್ ಏನೋ ಬಂದಿದೆಯಂತೆ, ಆ ಥರದ್ದು ತೊಗೊಳಕ್ಕೆ. ಬಟ್ ನನಗೆ ಇಷ್ಟ ಇಲ್ಲ ಮ್ಯಾಮ್. ನನಗೆ ಬೇರೆ ಏನಾದರೂ ಇದ್ದರೆ ಸಜೆಸ್ಟ್ ಮಾಡಿ.
Treatment, okay,
ನನಗೆ ಇದು main problem ma'am, double ಚಿನ್ನೇ ಬಂದಿರೋದು.
main problem, okay.
ಹಾಂ.
ನಾ ಅದ್ರ ಬಗ್ಗೆ ಲೈಕ್ ನಿಮಗೆ ತಿಳಿಸ್ತೀನಿ, ಏನು ಯಾವ್ಯಾವ ಥರ ಟ್ರೀಟ್ಮೆಂಟ್ ಇದೆ ನಮ್ಮ ಹತ್ರ ಅಂತ ಹೇಳಿ.
Okay ma'am.
Like actually like ಇವಾಗ ಫೈನ್ ಲೈನ್ಸು, ರಿಂಕಲ್ಸು ಮತ್ತು ಡಬಲ್ ಚಿನ್ನು ಮತ್ತು ಸ್ವಲ್ಪ ಲೈಕ್ ಏಜಿಂಗಿಗೆ ಎಲ್ಲನೂ ತುಂಬ ಜನ ಬೋಟಾಕ್ಸ್ ಫಿಲ್ಲರ್ಸು ನಾವು ಕೂಡ ಮಾಡ್ತೀವಿ ಆ್ಯಕ್ಚುಲಿ. ಬಟ್ ಬೇಡ ಅಂತ ಹೇಳ್ತಾರೆ ಒಬ್ಬೊಬ್ಬರಲ್ಲಿ, ಇಲ್ಲ ನಂಗೆ ಇಂಜೆಕ್ಷನ್ಸ್ ಬೇಡ, ನಂಗೆ ತುಂಬ ಭಯ ಆಗುತ್ತೆ ಅಂತ. It's ನಾನ್ ಇಂಜೆಕ್ಟಬಲ್ ಪ್ರೊಸೀಜರ್ಸ್ ಇದೆ. ನಮ್ಮ ಹತ್ರ ಐಫು ಅಂತ ಹೇಳಿ ಇದೆ, ಹೈ ಇಂಟೆನ್ಸಿಟಿ ಫೋಕಸ್ ಅಲ್ಟ್ರಾಸೌಂಡ್ ಅಂತ ಹೇಳಿ. ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ, it is anti ageing. ಅದು ಲಿಫ್ಟ್ ಮಾಡುತ್ತೆ ನಿಮ್ಮ ಸ್ಕಿನ್ನ. ಲಿಫ್ಟ್ ಮಾಡಿ ಈವನ್ ನಿಮ್ಮ ರಿಂಕಲ್ಸ್ನ ಕೂಡ ಅಟ್ಲೀಸ್ಟ್ ಮಿನಿಮಮ್ ನಿಮಗೆ ರಿಸಲ್ಟ್ಸ್ ನೋಡೋದಕ್ಕೆ ಫಸ್ಟ್ ಮಾಡಿಸ್ಕೊಂಡಿದ್ದ ತಕ್ಷಣ ನಿಮಗೆ ಅರೌಂಡ್ 20% ರಿಸಲ್ಟ್ಸ್ ಕೊಡುತ್ತೆ. ಒನ್ ಮಂತ್ ಆದಮೇಲೆ you will be getting around minimum 50 to 60% results. 2 months ಆದಮೇಲೆ you will be getting the liftment of the skin. ಅದನ್ನು ನೀವು but like 6 months once you can do that procedure. ಅದಕ್ಕೆ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. It is an ultrasonic ವೇವ್ಸಿಂದ ಅದು ಮಾಡೋದು. That machine is like ಐಫು ಅಂತ ಹೇಳಿ, it is an ultra cell Q plus HIFU ಅಂತ ಹೇಳಿ. ಇದನ್ನು ಮಾಡಿದ್ರೆ ಆ್ಯಕ್ಚುಲಿ ಇದಕ್ಕೆ ಪ್ರೋಬ್ ಇದೆ. ಈ ಪ್ರೋಬಲ್ಲಿ ಲೈಕ್ ಆ್ಯಕ್ಚುಲಿ ಟೈಟ್ನಿಂಗ್ ಮಾಡ್ತಾ ಹೋಗ್ತೀವಿ ಅಷ್ಟೇ. ಇದರಲ್ಲಿ ಯಾವ ಸೈಡ್ ಎಫೆಕ್ಟ್ಸು ಯಾವುದೂ ಇಲ್ಲ. ನಿಮ್ಗೆ ಆ್ಯಂಟಿ ಏಜಿಂಗ್ ಲುಕ್ಕು, ಈವನ್ ನಿಮ್ಮ ಸ್ಕಿನ್ ಕೂಡ ಇದರಲ್ಲಿ ಗ್ಲೋ ಆಗುತ್ತೆ. So you can even like ನಿಮಗೆ ಇದು ಸ್ವಲ್ಪ NLF ಅಂತ ಹೇಳ್ತೀವಿ ಇದಕ್ಕೆ, ನೇಸೋಲೇಬಿಯಲ್ ಫೋಲ್ಡ್ಸ್ ಅಂತ. ಇದು ಕೂಡ ಇಷ್ಟು ಸ್ವಲ್ಪ ಲಿಫ್ಟ್ ಆಗುತ್ತೆ. ಮಿರರ್ ಕೊಡಮ್ಮ, ತೋರಿಸ್ತೀನಿ ಮೇಡಮ್ ಅವ್ರಿಗೆ ಯಾವ ಥರ ಲಿಫ್ಟ್ ಆಗುತ್ತೆ ಅದು ಅಂತ. ಓಕೆ, ಸೊ ಇದು ಕೂಡ ಇದು ಸ್ವಲ್ಪ ಲಿಫ್ಟ್ ಆಗುತ್ತೆ ಮತ್ತು ಇದನ್ನು ಸ್ವಲ್ಪ ಟೈಟ್ನಿಂಗ್ ಕೊಡುತ್ತೆ. ಸೊ ಮಿನಿಮಮ್ ಇದು ನಿಮಗೆ ಇವಾಗ ಒಂದು ಸೆಷನಲ್ಲಿ ನಿಮ್ಗೊಂದು ಸ್ವಲ್ಪ ರಿಸಲ್ಟ್ ಕೊಟ್ಟು ತಿರ್ಗಾ ಆಮೇಲೆ 3 to 6 months once ಇನ್ನೊಂದ್ಸಲ ರಿಸಲ್ಟ್ಸ್ ಮಾಡ್ಕೋಬೋದು ಸೆಷನ್.
ವೀಕ್ಷಕರೇ, 6ರಿಂದ 7 ತಿಂಗಳವರೆಗೂ ಕೂಡ ಇದೇ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇರುವಂತಹ ಪೇಷಂಟ್ ಒಬ್ಬರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. Hello ma'am,
hi.
ಹೇಗಿದ್ದೀರಿ? ಜೊತೆಗೆ ಏನ್ ಟ್ರೀಟ್ಮೆಂಟ್ ಅನ್ನ ಇಲ್ಲಿ ಸಫೈರ್ ಹಾಸ್ಪಿಟಲ್ ಅಲ್ಲಿ ತಗೊಳ್ತಾ ಇದ್ದೀರಾ?
ಇಲ್ಲಿ ಫುಲ್ಲು ಸ್ಕಿನ್ ಟ್ಯಾನ್ ಆಗಿತ್ತು. ಇಲ್ಲಿ ಫುಲ್ಲು ಇದಕ್ಕೆ ಟ್ಯಾನ್ ರಿಮೂವರ್ ಇದು ಲೇಸರ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರು. ಮತ್ತು ಪೀಲ್ ಮಾಡೋಕ್ಕೆ ಹೇಳಿದ್ರು.
ಎಲ್ಲಿ ಯಾವ ಸ್ಕಿನ್ ಹೇಗೆ ಎಲ್ಲಿ ಟ್ಯಾನ್ ಆಗಿತ್ತು ನಿಮಗೆ ಜಾಸ್ತಿ?
ಫುಲ್ ಕೈಗಳು, ಕೈ ಮತ್ತು ಬೆನ್ನು ಇದಾಗಿತ್ತು. ಅದೆಲ್ಲನೂ ಟ್ಯಾನ್ ರಿಮೂವ್ ಮಾಡಿದ್ರು. ಅದೆಲ್ಲನೂ ಆ್ಯಕ್ಚುಲಿ ಅವ್ರು 6 ಒಂದು 10 ಸಿಟ್ಟಿಂಗ್ ಥರ ಆ ಥರ ಇದು ಮಾಡಬೇಕು ಅಂದರು. ಇವಾಗ ಆಗ್ಲೇನೇ ಆಗಿದೆ ಒಂದು 6 ಸಿಟ್ಟಿಂಗು. ಅಷ್ಟರಲ್ಲೇನೆ ಎಲ್ಲ ಫುಲ್ಲು ಎಲ್ಲ ಇದಾಗಿದೆ. ಮತ್ತು ಇಲ್ಲಿ ಸ್ಟಾಫ್ಗಳು ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಇದು ಮಾಡ್ತಾರೆ. ಪರವಾಗಿಲ್ಲ ಮ್ಯಾಮ್, ತುಂಬ ನನಗೆ ಅದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸ್ಕಿನ್ದು ಇದು ಎಲ್ಲನೂ.
ಓಕೆ, ನಿಮ್ದು ಟ್ಯಾನ್ ಆಗಿದ್ದು ತೋರಿಸ್ಬೋದಾ?
ಟ್ಯಾನ್ ಅದೇ ಫುಲ್ಲು ಇದಾಗಿದ್ದಿದ್ದು ಅದೆಲ್ಲ ಫುಲ್ಲು ರಿಮೂವ್ ಆಗಿದೆ ಇದೆಲ್ಲನೂ.
ಓಕೆ, ಕಾಣಿಸ್ತಾ ಇದೆ.
ಪರವಾಗಿಲ್ಲ ಮ್ಯಾಮ್, ಇನ್ನೂ ಇದೆ, ಇನ್ನೂ 4-5 ಸಿಟ್ಟಿಂಗ್ ಇದೆ. It's okay, ಅಲ್ಲಿಗೆಲ್ಲ ಫುಲ್ಲೆಲ್ಲ ಹೋಗುತ್ತೆ ಅಂತ ಹೋಪ್ ಇದೆ ನನಗೆ.
So you are happy being in Sapphire?
Yeah, exactly ma'am, ತುಂಬ ಇದಾಗಿದೆ.
What you
ನಾ ಎಲ್ರಿಗೂ ರೆಕಮೆಂಡ್ ಮಾಡ್ತೀನಿ ಮ್ಯಾಮ್, ಇಲ್ಲಿ ಬನ್ನಿ ಎಲ್ಲ. ಮತ್ತು ತುಂಬ ವೆಲ್ ಎಕ್ವಿಪ್ಡ್ ಎಲ್ಲನೂ ಚೆನ್ನಾಗಿರೋ ಮಿಷಿನರೀಸ್ ಇದೆಲ್ಲ ಇದೆ. ಮತ್ತು ಸ್ಟಾಫ್ಸ್ ಎಲ್ಲ ತುಂಬ ಇದಾಗಿದ್ದಾರೆ ಮ್ಯಾಮ್, ತುಂಬ ಕೇರ್ ಮಾಡ್ತಾರೆ, ತುಂಬ ಫ್ರೆಂಡ್ಲಿಯಾಗಿ ಎಲ್ಲ ಇದು ಮಾಡ್ತಾರೆ. ಆ ಥರ ಏನು ಇದಾಗಲ್ಲ, ಹೋಮ್ಲಿ ಫೀಲಿಂಗ್ ಇದೆ ಚೆನ್ನಾಗಿ.
okay, ನಿಮ್ಮ ಹೆಸರು?
ನನ್ನ ಹೆಸರು ಇಂದುಮತಿ ಅಂತ.
ಏನು ಮಾಡ್ಕೊಂಡು
ನಾನು ಹೌಸ್ ವೈಫ್ ಮ್ಯಾಮ್.
ಎಲ್ಲಿ ಬಂದಿದೆ?
ಕನಕಪುರದಿಂದ ಬಂದಿರೋದು ನಾನು.
ಕನಕಪುರದಿಂದ ಇಲ್ಲಿ ಬಂದಿದೆ.
ಯಾ, ಕನಕಪುರದಿಂದ. ಹ್ಞೂ.
ಇಲ್ಲಿ ನಾವು ಹೇರ್ ಲಾಸ್ ಟ್ರೀಟ್ಮೆಂಟ್ಸ್ ಕೂಡ ಮಾಡ್ತೀವಿ. ಇವಾಗ ಇದು ನೋಡ್ಬೋದು, ಆ್ಯಕ್ಚುಲಿ ತುಂಬ ಹೇರ್ ಥಿನ್ನಿಂಗ್ ಇದೆ. ಇದನ್ನು ಗ್ರೇಡ್ 4 ಅಂತ ಹೇಳ್ತೀವಿ. It is an androgenetic alopecia ಅಂತ ನಮ್ಮ ಡರ್ಮಟಾಲಜಿ ವರ್ಡಲ್ಲಿ ಹೇಳೋದು. It is like ageing ಆಗ್ತಾ ಆಗ್ತಾನೂ ಬರುತ್ತೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಅರೌಂಡ್ ಲೈಕ್ 25 to 20 ಇಯರ್ಸಿಂದನೇ ಸ್ಟಾರ್ಟ್ ಆಗ್ತಾ ಇದೆ hair thinning from the frontal hair ಲಾಸಿಂದ ಆಗಿ like it will come up to the occipital area ತನಕನೂ ಬರುತ್ತೆ. ಇಲ್ಲಿ central part of the thinning ನೋಡ್ತಾ ಇದ್ದೀರಾ. ಸೊ ಎಷ್ಟೋ ಜನ, I mean like patients ಬಂದು ಹೇಳ್ತಾರೆ, ಮೇಡಮ್ ನಮ್ಗೆ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಏನಷ್ಟು ಇಷ್ಟ ಇಲ್ಲ, like actually I want to like retain my hair, ಏನಿರೋ ಹೇರ್ನೇ ರಿಟೈನ್ ಮಾಡಬೇಕು ಅಂತ ಹೇಳಿ. ಸೊ ಇದಕ್ಕೆ ನಾವು ಟ್ರೀಟ್ಮೆಂಟು GFC for hair ಮತ್ತು PRP for hair ಅಂತ ಮಾಡ್ತೀವಿ. ಇವನ್ ಲೈಕ್ ಸ್ಟೆಮ್ ಸೆಲ್ ಟ್ರೀಟ್ಮೆಂಟ್ಸು ಈ ಥರದ್ದೆಲ್ಲ ತುಂಬ ವಿವಿಧವಾದ ಟ್ರೀಟ್ಮೆಂಟ್ಸ್ ಇದೆ. ಇದ್ರ ಜೊತೆ ಪೇಷಂಟು ಎವ್ರಿ ಟೈಮ್ ಬಂದಾಗ we will be giving this biolight treatment ಅಂತ. It is a laser hair treatment, so which like helps in like further more prevention of hair fall. PRP ಜೊತೆ ಮಾಡಿದಾಗ ಇದು ಕೂಡ which helps in like like growth system. So this the physiology of the system ಕೂಡ ವರ್ಕ್ ಆಗುತ್ತೆ. So this is BioLight method, which has been very useful with the GFC hair treatment what we do in our clinic. Doctor Kavya ಅಂತ ಹೇಳಿ ನಮ್ಮ ಡರ್ಮಟಾಲಜಿಸ್ಟು. ಇವರು ಕೂಡ ಆ್ಯಕ್ಚುಲಿ ಲೈಕ್ ಎಲ್ಲ ಪೇಷಂಟ್ಸ್ಗೂ ಕೂಡ ಲೈಕ್ ಟ್ರೀಟ್ಮೆಂಟ್ಸ್ ಕೂಡ ಕೊಡುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಕಾವ್ಯ ರೇಗಂಟಿ ಅಂತ. ಲಾಸ್ಟ್ 2 ಇಯರ್ಸಿಂದ JP ನಗರದಲ್ಲಿರುವ ಸಫೈರ್ ಸ್ಕಿನ್ ಕ್ಲಿನಿಕಲ್ಲಿ ಆ್ಯಸ್ ಅ ಕನ್ಸಲ್ಟಿಂಗ್ ಡರ್ಮಟಾಲಜಿಸ್ಟ್ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಮ್ಮ ಕ್ಲಿನಿಕ್ಕಲ್ಲಿ ವಿವಿಧ ಬಗೆಗಳ ಚರ್ಮ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತದೆ. ಸ್ಟಾರ್ಟಿಂಗ್ ಫ್ರಮ್ ಆ್ಯಕ್ನೆ, ಮೊಡವೆಗಳು ಅಂತ ಏನು ಹೇಳ್ತೀವಿ, ಅದರಿಂದ ಹಿಡಿದು ತಲೆಹೊಟ್ಟು, ಡ್ಯಾಂಡ್ರಫ್ ಆರ್ ಕೂದಲ ಉದುರುವಿಕೆ, ಲೈಕ್ ಹೇರ್ ಫಾಲಿಂದ ಹಿಡಿದು, ಸೊ ಎನಿ ಸ್ಕಿನ್ ಕಂಡೀಷನ್ ಇದರಿಂದ ಹಿಡಿದು ಸೋರಿಯಾಸಿಸ್, ವಿಟಿಲಿಗೋ, ತೊನ್ನು ಅಂತ ಹೇಳ್ತೀವಿ ಅದು, ಮತ್ತು ಅಲೋಪೇಶಿಯಾ ಏರಿಯೇಟಾ ಅದು, that is another auto immune disease. So all of these conditions are tackled by us. Similarly ಬಂಗು ಅಂತ ಹೇಳ್ತೀವಿ, ಮೆಲಾಸ್ಮಾ ಅಂತ ಹೇಳ್ತಾರೆ, ವೇರ್ ಪ್ಯಾಚಸ್ ಥರ ಬರುತ್ತೆ ಫೇಸ್ ಮೇಲೆ. So any kind of skin condition, ಅದು ಒಂದು ಕ್ಲಿನಿಕಲ್ ಕಂಡೀಷನ್ ಆಗಿರ್ಬೋದು ಅಥವಾ ಕಾಸ್ಮೆಟೊಲಾಜಿಕಲಿ ರಿಲೇಟೆಡ್ ಕಂಡೀಷನ್ ಆಗಿರ್ಬೋದು, ಎಲ್ಲದಕ್ಕೂ ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡಲಾಗುತ್ತದೆ ಇಲ್ಲಿ. So yeah, I hope you come visit us and accept our treatment.
ನಮ್ಮ laser hair reduction room, like actually for laser hair ರಿಮೂವಲ್ಗೆ ಅಂತ ಹೇಳಿ, ಹೇರ್ ರಿಡಕ್ಷನ್ ಅಂತ ಕೂಡ ಲೈಕ್ ಎಲ್ಲ ಬಂದು ಕೇಳುತ್ತಾರೆ, ಲೈಕ್ ಹೇರ್ ರಿಡಕ್ಷನ್ ಕಂಪ್ಲೀಟಾಗಿ ಹೇರ್ ಎಲ್ಲ ಹೋಗ್ಬಿಡತ್ತಾ ಅಂತ. ಆ ಥರದ್ದೊಂದು ತಪ್ಪು ಇದು ಕಲ್ಪನೆ. ಇವಾಗ ಥಿಕ್ ಹೇರ್ಸು ಮತ್ತು ಲೈಕ್ ಫೈನರ್ ಹೇರ್ಸ್ಗೆ hair reduction minimum around 50% to 60% results ಕೊಡಬೇಕಾಗುತ್ತದೆ. ಅದು ಮಿನಿಮಮ್ 8 ಟು 10 ಸೆಷನ್ಸ್ ಆದರೂ ತಗೊಳ್ಬೇಕು. ಆಮೇಲೆ ತಿರ್ಗಾ ಮೇಂಟೆನೆನ್ಸ್ ಸೆಷನ್ಸ್ ಅಂತ ಕೂಡ ಮಾಡುತ್ತೇವೆ. ಜೆಲ್ ಅಪ್ಲೈ ಮಾಡಿ ಹೇರ್ ರಿಡಕ್ಷನ್ ಸರ್ವಿಸ್ ಕೂಡ ನಡೀತಾ ಇದೆ. This is my laser hair reduction machine. Like it is US FDA approved ಅಂತ ಹೇಳಿ. There is no side effects, no burns, nothing. ಇದು ಲೈಕ್ ಇಮಿಡಿಯೇಟ್ ಮಾಡಿದ ಮೇಲೆ ಕೂಡ no redness, nothing will be there. Okay, around minimum around like ಒಂದು ಫೇಸ್ ಟೈಮ್ ಪ್ರೊಸೀಜರ್ ಮಾಡಬೇಕು ಅಂದರೆ around 25 to 30 minutes ಆಗುತ್ತೆ. ಮತ್ತು ಈವನ್ ಕೂಡ ಫುಲ್ ಬಾಡಿ ಸರ್ವೀಸಸ್ಸು ಕೂಡ ಮಾಡ್ತೀವಿ ಲೇಸರ್ ಮಿಷಿನಲ್ಲಿ. ಅರೌಂಡ್ 2 ಅವರ್ಸ್ ಆದರೂ ತಗೊಳ್ಳುತ್ತದೆ. No side effects, no redness, nothing. It is like an procedure immediate ಮಾಡಿದ ತಕ್ಷಣ patient like a moisturiser apply ಮಾಡಿ ಕಳಿಸ್ತೇವೆ. ಸೊ ಲೈಕ್ ಇದನ್ನು ಟ್ರೀಟ್ಮೆಂಟು ಲೈಕ್ ಬರೋರು ಹೇರ್ ರಿಡಕ್ಷನ್ಗೆ ಬೇಸಿಕಲಿ ತುಂಬ like chin area, like PCOD issues ಮತ್ತು ಥೈರಾಯ್ಡ್ ಇಶ್ಯೂಸು ಅಂಥವರು ಜಾಸ್ತಿ ಮಹಿಳೆಯರು ಜಾಸ್ತಿ ಹೆಚ್ಚು ಸಂಕೇತವಾಗಿ ಬರುತ್ತಾರೆ. ಇವಾಗ ಈವನ್ ಮೆನ್ ಕೂಡ ಜಾಸ್ತಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಲೈಕ್ ವ್ಯಾಕ್ಸಿಂಗ್ ಮಾಡಿಸ್ಕೊಳಕ್ಕೆ ಆಗೋದಿಲ್ಲ, ಚೆಸ್ಟ್ ಏರಿಯಾ ಮತ್ತು ಹ್ಯಾಂಡ್ಸ್, ಲೆಗ್ಸು ಅಂಥವ್ರಿಗೂ ಕೂಡ ಲೈಕ್ ಆ್ಯಕ್ಚುಲಿ ಇವಾಗ ಮಾಡೆಲಿಂಗ್ ಜಾಸ್ತಿ, ಲೈಕ್ ಮಾಡ್ಲಿಂಗ್ ಹೋಗಬೇಕು ಮೇಡಮ್, ನಮ್ಗೆ ವ್ಯಾಕ್ಸಿಂಗ್ ಮಾಡಿ ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ ಅಂತ ಹೇಳಿ ಬಂದು ಹೇರ್ ರಿಡಕ್ಷನ್ ಲೈಕ್ ಅವ್ರಿಗೂ ಕೂಡ ಇದು ಮಾಡ್ತೀವಿ. So no side effects with all this treatments. ಮತ್ತು ಪೀಲ್ಸ್ ಅಂತ ಮಾಡ್ತೀವಿ. ಈವನ್ ಲೈಕ್ ಸ್ಮಾಲ್ ಸ್ಮಾಲ್ ಮೊಡವೆಗಳು, ಮೋಲ್ಸ್ ಎಕ್ಸೆಷನ್ಸು ಆ ಥರ. ಇಲ್ಲಿ ಒಂದು ಪೇಷಂಟು ಇವಾಗ ಕಾರ್ಬನ್ ಲೇಸರ್ ತಗೊಳ್ತಾ ಇದ್ದಾರೆ. ಇದು ಬೇಸಿಕಲಿ ಮಾಡೋದು ಮೊಡವೆ ಮತ್ತು ಕಪ್ಪು ಕಲೆಗಳಿಗೆ ಮತ್ತು ರಿಜುವಿನೇಷನ್ ಅಂತ ಆಗುತ್ತೆ. ಫೇಸ್ ಕೂಡ ಗ್ಲೋ ಕೂಡ ಬರುತ್ತೆ. ಇದರಲ್ಲಿ ಆ್ಯಕ್ಚುಲಿ ಕಾರ್ಬನ್ನ ಅಪ್ಲೈ ಮಾಡಿಬಿಟ್ಟು ಲೇಸರ್ ರೇಸ್ನ ಟಾರ್ಗೆಟ್ ಮಾಡ್ತೀವಿ. ಟಾರ್ಗೆಟ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಮೊಡವೆಗಳು ಕಡಿಮೆ ಆಗಿ ಪಿಗ್ಮೆಂಟೇಷನ್ ಮಾರ್ಕ್ಸ್ ಕೂಡ ಇದರಲ್ಲಿ ಕಡಿಮೆ ಆಗುತ್ತೆ. ಸೊ ಇದರಲ್ಲಿ ಏನೂ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದು 20ರಿಂದ 25 ನಿಮಿಷ ಪ್ರೊಸೀಜರು. ಸೊ ಬೇಸಿಕಲಿ ಇದು 4 ಟು 6 ಸೆಷನ್ಸ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ಸ್ ಕೂಡ ಬರುತ್ತೆ. Once in 15 days like patients ಇಲ್ಲಿ ಬರಬೇಕಾಗತ್ತೆ. ಸೊ ಇವಾಗ ಇಲ್ಲಿ ನಾವು ಇಲ್ಲಿ ಪ್ಯಾಕೇಜ್ ಸಿಸ್ಟಮ್ ಅಂತ ತೊಗೊಳ್ತೀವಿ. ಪ್ಯಾಕೇಜ್ ಸಿಸ್ಟಮ್ ಅಂತ ತೊಗೊಳ್ರೆ ಇದ್ರ ಜೊತೆ ಲೈಕ್ ಇವನ್ ಪೀಲ್ಸ್ ಕೂಡ ಆ್ಯಡಪ್ ಮಾಡ್ತೀವಿ. ಆ್ಯಡಪ್ ಮಾಡಿ ಇದು ಸ್ಲೈಟ್ಲಿ ಈ ಥರ ವ್ಯಾಕ್ಯೂಮ್ ವೇಪರ್ ಥರ ಬಂದು ವ್ಯಾಕ್ಯೂಮ್ ಇದು ಕ್ರಿಯೇಟ್ ಆಗುತ್ತೆ. So there is no side effects. ಇದಾದಮೇಲೆ ನಾವು ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ ಪೇಷಂಟ್ನ ಕಳಿಸ್ತೀವಿ.
ಸೊ ಇದು ಒಂದು ಸೆಷನ್ ಎಷ್ಟೊತ್ತು ಹಿಡಿಯುತ್ತೆ?
20ರಿಂದ 25 ನಿಮಿಷ. ಇದನ್ನು ಫಸ್ಟು ಕಾರ್ಬನ್ ಲೇಸರ್ ಮಾಡಾದಮೇಲೆ ತಿರ್ಗಾ ಆಮೇಲೆ ಇದ್ರ ಲೇಸರ್ ಟೋನಿಂಗ್ ಅಂತ ಮಾಡ್ತೀವಿ. ಅದಾದಮೇಲೆ ತಿರ್ಗಾ ಪ್ಯಾಕ್ ಅಂತ ಹಚ್ತೀವಿ. ಹಚ್ಚಿ ಆಮೇಲೆ ಪೇಷಂಟ್ 20ರಿಂದ 25 ನಿಮಿಷ ಆಗುತ್ತೆ.
ಸೊ ವೀಕ್ಷಕರೇ, ಇದಿಷ್ಟು ಕೂಡ ಸಫೈರ್ ಹಾಸ್ಪಿಟಲ್ನಲ್ಲಿ ಸಿಗುವಂತಹ ಕ್ಲಿನಿಕಲ್ ಸ್ಕಿನ್ ಟ್ರೀಟ್ಮೆಂಟ್, ಆಸ್ಥೆಟಿಕ್ಸ್ ಜೊತೆಗೆ ಕ್ಲಿನಿಕಲ್ ಎಲ್ಲದರ ಬಗ್ಗೆ ಒಂದು ರೌಂಡ್ ಅಪ್ ಅನ್ನು ಹಾಕೊಂಡು ಬಂದ್ವಿ. ಯಾವ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋಕೆ ಎಷ್ಟು ಅವಧಿ ಬೇಕು, ಜೊತೆಗೆ ನಾವು ಇಲ್ಲಿನ ಕಸ್ಟಮರ್ಸ್ ಅನ್ನು ಕೂಡ ಮಾತಾಡ್ಸಿದ್ವಿ, ಅವರು ಹೇಗೆ ಈ ಒಂದು ಟ್ರೀಟ್ಮೆಂಟ್ ಅನ್ನ ಮಾಡ್ಕೊಂಡ್ರು ಅಂತ. ಸೊ ಲಾಸ್ಟ್ ಇದು ಸಫೈರ್ ಹಾಸ್ಪಿಟಲ್ನ ಸಂಪೂರ್ಣವಾದಂತಹ ಟೀಮ್ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಜನ ಸ್ಟಾಫ್ಸ್ ಇದ್ದಾರೆ. ಸೊ ಮೇಡಮ್ ಇದ್ದಾರೆ, ಸೊ ನಾನು ಅವ್ರಿಗೆ ಮೈಕ್ ಕೊಡ್ತೀನಿ, ಎಲ್ಲರನ್ನ ಅವ್ರು ನಮಗೆ ಪರಿಚಯ ಮಾಡ್ಕೊಡ್ತಾರೆ.
ಹಲೋ, ಇದು ನಮ್ಮ ಸಫೈರ್ ಟೀಮ್, ಕಂಪ್ಲೀಟ್ ಟೀಮ್ ಇರೋದು. ಮಿನಿಮಮ್ ಅರೌಂಡ್ 4 ಟೆಕ್ನಿಷಿಯನ್ಸ್ ಇದ್ದಾರೆ ಮತ್ತು ಇಬ್ಬರು ರಿಸೆಪ್ಷನಿಸ್ಟು, ಆಮೇಲೆ ಲೈಕ್ 3 ಜನ ಡಾಕ್ಟರ್ಸು. ಇವರು ನಮ್ಮ ಕಂಪ್ಲೀಟ್ ಸಫೈರ್ ಟೀಮು. ಶೋಭನಾ ಅಂತ ಹೇಳಿ, ಸುನೀತಾ, ಸರಸ್ವತಿ ನನ್ನ ಜೊತೆ ಮಿನಿಮಮ್ ಒಂದು 8-9 ವರ್ಷದಿಂದ ನಮ್ಮಲ್ಲೇ ಇದ್ದಾರೆ. ಡಾಕ್ಟರ್ ಸಂಚಿತಾ ಅಂತ 2 ವರ್ಷದಿಂದ ಇದ್ದಾರೆ. ಡಾಕ್ಟರ್ ಕಾವ್ಯ 2 ಇಯರ್ಸಿಂದ ಇದ್ದಾರೆ. ಮತ್ತು doctor Deepak, like he takes care about complete management also in my clinic. ಮತ್ತು ಅಕೌಂಟೆಂಟ್ ಕೂಡ ಇದ್ದಾರೆ. ಆಮೇಲೆ ಲೈಕ್ ನಂದಿತಾ ಅಂತ ಹೇಳಿ, she is a lab technician. ಇಲ್ಲಿ ಲ್ಯಾಬ್ ವ್ಯವಸ್ಥೆ ಕೂಡ ಇದೆ.